ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ಬಸವ ಶಿವಯೋಗ ಸಮಿತಿಯಿಂದ ಶಾಹಿ ಪ್ಯಾಲೇಸ್ನಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ನಿಮಿತ್ತ ಶಿವಶರಣರ ಗೋಷ್ಠಿಯಲ್ಲಿ ಕುರುಬರ ಗೊಲ್ಲಾಳೇಶ್ವರ ಹಾಗೂ ಕುಂಬಾರ ಗುಂಡಯ್ಯನವರ ಶರಣೋತ್ಸವ ಆಚರಿಸಲಾಯಿತು. ಆರ್ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಶೇಖರಗೌಡ ಉಳ್ಳಾಗಡ್ಡಿ, ಬಸವ ಶಿವಯೋಗ ಸಮಿತಿ ಅಧ್ಯಕ್ಷ ಸಂಗಣ್ಣ ತೆಂಗಿನಕಾಯಿ, ಸರ್ಕಾರಿ ನ್ಯಾಯವಾದಿ ಮಲ್ಲನಗೌಡ ಪಾಟೀಲ್ ಮಾತನಾಡಿದರು. ಸಮಾರಂಭದಲ್ಲಿ ಬಸವಬೆಟ್ಟ ಕಪ್ಪತಗುಡ್ಡದ ಯೋಗ ಗುರುಮಾತೆ ಓಂಕಾರೇಶ್ವರ ಮಾತಾಜಿ, ಯಲಬುರ್ಗಾದ ಈಶ್ವರಿ ವಿಶ್ವವಿದ್ಯಾಲಯದ ಸಂಚಾಲಕಿ ಬ್ರಹ್ಮಕುಮಾರಿ ಗೀತಾ ಅವರು ಶಿವಶರಣರ ಕುರಿತು ಉಪನ್ಯಾಸ ನೀಡಿದರು. ಕಸಾಪ ಮಾಜಿ ಜಿಲ್ಲಾಧ್ಯಕ್ಷ ವೀರಣ್ಣ ನಿಂಗೋಜಿ, ಸಿದ್ದಲಿಂಗ ಶಾಗೋಟಿ, ವಿ ಬಿ ಹನುಮಶೆಟ್ಟಿ, ಶಿವಪ್ಪ ಶಾಸ್ತ್ರಿ, ಚನ್ನಪ್ಪ ಕುಂಬಾರ್, ಶರಣಬಸಪ್ಪ ದಾನಕೈ, ಮೀನಾಕ್ಷಮ್ಮ ಮಲ್ಕ್ ಸಮುದ್ರ, ದೇವೇಂದ್ರ ವಾಲ್ಮೀಕಿ, ಸಿದ್ದಯ್ಯ ಕೊನ್ನೂರು ಸೇರಿದಂತೆ ಮತ್ತಿತರರು ಇದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಮನುಷ್ಯ ಕೊಡೋದಲ್ಲ. ನಾವು ಯಾರಪ್ಪ? ನಾವೆಲ್ಲ ಆತ್ಮ ಜ್ಯೋತಿಗಳಿಗೆ ಪರಮಾತ್ಮ ಈಶ್ವರ ತಂದೆಯಾಗಿದ್ದಾನೆ. ಸರ್ವ ಆತ್ಮಗಳಿಗೂ ತಂದೆಯಾಗಿರುವಂಥ ಪರಮಾತ್ಮ ಒಬ್ಬರೇ. ಕ್ರಿಶ್ಚಿಯನ್ಸ್ ಗಾಡ್ is light ಅಂತ ಹೇಳ್ತಾರೆ. ಆಮೇಲೆ.
ಈಗ ಸಮಯ ಭಾಳಷ್ಟು ಇದೆ, ಮತ್ತು ಎಲ್ಲರ ಹೆಸರು ಹೇಳ್ಕೊಂತ ಹೋದ್ರೆ ಟೈಮ್ ಭಾಳಷ್ಟು ಸಮಯ ಆಗುತ್ತೆ. ಅದಕ್ಕೆ ಇನ್ನೂ ಹೆಚ್ಚಿನ ರೀತಿ ಒಳಗೆ ಬಸವಣ್ಣರ ಬಗ್ಗೆ ಭಾಳಷ್ಟು ಸವಿಸ್ತಾರವಾಗಿ ಹೇಳ್ತಾ ಹೇಳ್ ಹೇಳ್ತಾರೆ. ಈಗ ಯಲಬುರ್ಗಾದೊಳಗೆ ನಾವು ವೀರಶೈವ ಒಂದು ವೀರಶೈವ ಮಹಾಸಭೆ ಒಂದು ಅದರ ಒಂದು ಕೂಡ ನಾವು ಈಗ ಒಂದು ಎರಡು ಮೂರು ತಿಂಗಳ ಒಂದು ಎಂಬತ್ತು ಉಪ ಪಂಗಡಗಳು ಬರ್ತಾವೆ. ಈಗ ಈ ಬಸವಣ್ಣರು ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣರು ಏನು ಮಾನವ ಕುಲಕ್ಕೆ ಮಾನವ ಜನಾಂಗಕ್ಕೆ ಜಯವಾಗಲಿ ಅಂತಂದು ಅವತ್ತಿನ ಕಾಲದೊಳಗೆ.
ವಚನ ಮಾಡ್ಕೋಬೇಕು. ಸಾವಿರಾರು ವಚನವು ಬರ್ತವೆ ಅಂತ ನಮಗೆ ಹೇಳೋಕೆ ಕಲಿಯೋದಲ್ಲ, ಹತ್ತು ವಚನ ಸ್ಪಷ್ಟವಾಗಿ ಬಂದರೂ ಕೂಡ ಅವನ್ನ ವಚನ ಮಾಡ್ಕೋಬೇಕಂದ್ರೆ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದಕ್ಕೆ ಏನು ಹೇಳ್ತಾರೆ? ಅರಿದಡೆ ಶರಣ ಮರೆದಡೆ ಮಾನವ. ಬಟ್ಟೆ ಹಾಕ್ಕೊಂಡು ಮಠದಲ್ಲಿದ್ದರೆ ಶರಣರಲ್ಲ, ನೀವು ಮನೆಯಲ್ಲಿದ್ದು ಕೂಡ ಅರಿತು ಜಾಗ್ರತೆಯಿಂದ ಆ ಬಸವ ಧರ್ಮದ ವಚನಗಳನ್ನು ಎಲ್ಲ ಏಳುನೂರು ಎಪ್ಪತ್ತು ಅಮರಗಣಗಳ ಎಲ್ಲ ಪಂಗಡದವರು ಇದ್ದಾರೆ. ಅವರವರ ಸಮಾಜದ ಅವರವರ ಶರಣರುಗಳನ್ನು ಮಾತ್ರ ವಚನ ಅಳವಡಿಸ್ಕೋಬೇಕಂತಿಲ್ಲ. ಅದು ಎಲ್ಲದಕ್ಕೂ ಒಂದು ಗುರು ಬಸವಣ್ಣನವರು. ಅವರನ್ನ ನಾವು ಪಾಲನೆ ಮಾಡೋಕೆ ನಾವೇನು ಲಿಂಗಾಯತರಲ್ಲ ಅಂತ ಹೇಳೋದಾದರೆ ಮಿಕ್ಕೆಲ್ಲ ಶರಣರು ಇದ್ದಾರೆ. ಮಡಿವಾಳ ಮಾಚಿದೇವರು, ಅರಳಯ್ಯನವರು, ಅಂಬಿಗರ ಚೌಡಯ್ಯನವರು, ಹೀಗೆ ಕುಂಬಾರ ಗುಂಡಯ್ಯನವರು, ಗೊ ಕುರುಬ ಗೊಲ್ಲಾಳೇಶ್ವರ. ನೋಡ್ರಿ, ಅವರ ಕಾಯಕದ ಹೆಸರು ಮೊದಲು, ಆಮೇಲೆ ಅವರ ಹೆಸರು. ನಾವಾದರೆ ನಾವೇನು ಹೇಳ್ತೀವಿ, ನಮ್ಮ ಹೆಸರು ಫಸ್ಟ್, ಆಮೇಲೆ ನಾವು.
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಜಾತ್ಯತೀತವಾಗಿ ಇದನ್ನು ಮಾಡಿದ್ರು. ಅದನ್ನೇ ನಾವು ಇಂದಿನ ಸಂವಿಧಾನದ ರೂಪದಲ್ಲಿ ಅದನ್ನು ಕಾರ್ಯರೂಪಕ್ಕೆ ತಂದು ತಂದಿದ್ದೇವೆ. ಅಂದ್ರೆ ಅವಾಗೂ ಕೂಡ ಯಾವಾಗ ಅದು ಜಾತಿ ಮತ ಎನ್ನದೇನೆ ಇವತ್ತು ಮಡಿವಾಳ ಮಾಚದೇವ, ಹಡಪದ ಅಪ್ಪಣ್ಣ, ಶರಣ ಕುಮಾರ ಗುಂಡಯ್ಯ ಮತ್ತು ಕುರುಬ ಗೊಲ್ಲಾಳ, ಇವರೆಲ್ಲರೂ ಅಂದರೆ ಜಾತಿ ಬೇರೆ ಬೇರೆ ಇದ್ದರೂ ಕೂಡ ಇವರೆಲ್ಲರನ್ನು ಕೂಡಿಸಿಕೊಂಡು ಅನುಭವ ಮಂಟಪವನ್ನು ಅಂದು ಬಸವಣ್ಣನವರು ಸ್ಥಾಪನೆ ಮಾಡಿದ್ರು. ಅದನ್ನೇ ನೋಡಿಕೊಂಡು ಬಹುಶಃ ನಮ್ಮ ಹಿಂದೂ ದೇಶ ಹಿಂದೂ ದೇಶದಲ್ಲಿ ನಾವು.
ಶರಣರು. ನಿನ್ನ ಗಂಡನ ಕುರುವೇಳಿ ಕುಳಿತುಕೋ ತಾಯಿ, ಇಲ್ಲದಿದ್ದರೆ ತೊಲಗಾಚೆ. ಗುಹೇಶ್ವರ ಲಿಂಗದಲ್ಲಿ ಶರಣರನ್ನೊಳಗೊಂಡ ಸತಿ ನೀನು, ನಿನ್ನ ಪತಿ ಯಾರು ಅಂತ ಸಭೆಗೆ ಹೇಳಮ್ಮ. ಅಂದರದ ಚಪ್ಪರ, ಅಂದರದ ಚಪ್ಪರ, ಬಾಳಿಯ ದಿಂಡು, ಬಂಗಾರದ ತೋರಣ, ಎನ್ನವರು ಎನ್ನನ್ನು ಮದುವೆ ಮಾಡಿದರಯ್ಯ, ಎನ್ನವರು ಎನ್ನನ್ನು ಮದುವೆ ಮಾಡಿದರಯ್ಯ, ನನ್ನ ಗಂಡ ಜಗದೊಡೆಯ ಚನ್ನಮಲ್ಲಿಕಾರ್ಜುನ ಎಂದು. ಹನ್ನೆರಡನೇ ಶತಮಾನದಲ್ಲಿಯೇ ಎಲ್ಲ ವಿಶ್ವದ ಎಲ್ಲ ಮಹಿಳೆಯರ ಪರವಾಗಿ ಮೊಟ್ಟ ಮೊದಲಿಗೆ ಸಾಮಾಜಿಕ ನ್ಯಾಯವನ್ನು ಪಡೆದಿರ್ತಕ್ಕಂಥ ಮೊದಲನೇ ಕವಿತ್ರಿ ಯಾರಾದರೂ ಇದ್ರೆ ಅವರೇ ಶಿವಶರಣಿ ಅಕ್ಕಮಾದೇವಿಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು.